ಸಾಮಾಜಿಕ ಕಾರ್ಯಕರ್ತ ಭಾಸ್ಕರ್ ಪ್ರಸಾದ್ಗೆ ಬ್ಲಾಕ್ಮೇಲ್ ಮಾಡಿ ಹಣಕ್ಕೆ ಡಿಮ್ಯಾಂಡ್ ಆರೋಪ. ಸಂಧ್ಯಾ ಪವಿತ್ರ ನಾಗರಾಜ್ ವಿರುದ್ಧ ದಾಖಲಾಯಿತು ದೂರು. ಬೆದರಿಕೆ ಹಾಕಿ 10 ಲಕ್ಷ ಹಣಕ್ಕೆ ಡಿಮ್ಯಾಂಡ್ ಮಾಡಿದ ಆರೋಪ. ಶಿವಾಜಿನಗರ ಪೊಲೀಸ್ ಠಾಣೆಯಲ್ಲಿ ಪವಿತ್ರ ಹಾಗೂ ಸಂಧ್ಯಾ ಪವಿತ್ರ ನಾಗರಾಜ್ ವಿರುದ್ಧ ದೂರು ದಾಖಲು. ಚಳುವಳಿ ಹಾಗೂ ಹೋರಾಟದಲ್ಲಿ ಭಾಸ್ಕರ್ಗೆ ಪರಿಚಯವಾಗಿದ್ದ ಪವಿತ್ರ. ಸುಮಾರು 2 ವರ್ಷಗಳಿಂದ ಭಾಸ್ಕರ್ಗೆ ಪರಿಚಯವಾಗಿದ್ದ ಪವಿತ್ರ ಕಳೆದ ಆಗಸ್ಟ್ 8ರಂದು ವಾಟ್ಸ್ಆಪ್ನಲ್ಲಿ ಲೈಂಗಿಕ ಸಂಪರ್ಕಕ್ಕೆ ಆಹ್ವಾನಿಸಲಾಗಿತ್ತು. ನಂತರ ಆ ವಾಟ್ಸಪ್ ಹಾಗೂ ವಿಡಿಯೋಗಳನ್ನ ಇಟ್ಕೊಂಡು ಮಾನಹರಣ ಮಾಡೋದಾಗಿ ಬೆದರಿಕೆ ಆರೋಪ. ನಂತರ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹಾಕೋದಾಗಿ ಬೆದರಿಸಿ 10 ಲಕ್ಷ ಹಣಕ್ಕೆ ಡಿಮ್ಯಾಂಡ್. ಸದ್ಯ ಶಿವಾಜಿನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ತನಿಖೆ ಮುಂದುವರಿಕೆ.
DK Shivakumar ಅವರು ಕೋಟಿ ಕೋಟಿ ಹಗರಣ ಮಾಡವ್ರೆ, ಸಿದ್ದರಾಮಯ್ಯ ಅವ್ರು ಕೋಟಿ ಕೋಟಿ ಹಗರಣ ಮಾಡವ್ರೆ, ಕಾಂಗ್ರೆಸ್ ಅವ್ರ ಹಿಸ್ಟ್ರಿನೇ ನನಗೆ ಗೊತ್ತು.
madam
ಆ DK ಶಿವಕುಮಾರೇ ಬರ್ಲಿ, I don't care, I don't care, I don't care. ನಾನ್ ಏನು ಅನ್ನೋದು ನನಗ್ ಗೊತ್ತಿದೆ. ಯಾವನೋ ಯಾವಳೋ ಬಂದ್ ನನ್ಗೆ ಹೇಳೋ ಅಂತ ಅವಶ್ಯಕತೆ ಇಲ್ಲ. ಯಾವನೋ ಯಾವಳೋ ಬಂದ್ ನನ್ಗೆ ಹೇಳೋ ಅಂತ ಅವಶ್ಯಕತೆ ಇಲ್ಲ.
ತುಳ್ದು ನಿಲ್ತೀನಿ, ತುಳ್ದು ನಿಂತೇ ನಿಂತೀನಿ.
DK Shivakumar ಅವರು ಕೋಟಿ ಕೋಟಿ ಹಗರಣ ಮಾಡವ್ರೆ, ಸಿದ್ದರಾಮಯ್ಯ ಅವ್ರು ಕೋಟಿ ಕೋಟಿ ಹಗರಣ ಮಾಡವ್ರೆ, ಕಾಂಗ್ರೆಸ್ ಅವ್ರ ಹಿಸ್ಟ್ರಿನೇ ನನಗೆ ಗೊತ್ತು. ನಾನೇ ಮಾತಾಡ್ತಾ ಇರ್ತೀನಿ, ಇವ್ರು ಹಂಗೆ ಇವ್ರು ಹಿಂಗೆ. ನೋಡಮ್ಮ, ನೀನ್ ಕಾಂಗ್ರೆಸ್ ಆಫೀಸ್ಗಾದ್ರೂ BJP ಆಫೀಸ್ಗಾದ್ರೂ ಹೋಗು, ನಿಮ್ದು ಕೆಲಸ ಯಾರಿಂದ ಆಗಿದೆ?
ನಾನು ವಾಟ್ಸಪ್ ಮಾಡಿದ್ದೀನಿ, ನೋಡಿ ನಿಮ್ಮ ಮೊಬೈಲ್ಗೆ ಯಾವುದಕ್ಕೂ ರೆಸ್ಪಾನ್ಸ್ ಇಲ್ಲ.
ವಾಟ್ಸಪ್ ನೋಡಲ್ಲ, ವಾಟ್ಸಪ್ ಇಲ್ಲ ಅಮ್ಮ, ಮೀಟಿಂಗ್ ನಡೀತಾ ಇದೆ.
ಹಾಂ
ನಾನ್ ಬೇರೆ ಬೋರ್ಡ್ ಬೇರೆ ಟ್ರೈ ಮಾಡ್ತಾ ಇದೀನಲ್ವಾ, ಬೋರ್ಡ್ ಅಲ್ಲಿ ಟ್ರೈ ಮಾಡ್ತಾ ಇದೀನಿ ಬುಕ್.
ಮೇಡಮ್, ನಿಜ ಬೇಡ ಮೇಡಮ್, ನನಗೆ ನಾನು ನಮ್ಮ ಕಷ್ಟ ಹೆಂಗಿದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಅಮೌಂಟ್ ಕೊಟ್ಟಿದ್ದೀನಿ ಮೇಡಮ್. ಈ ಥರ
ನೀವ್ ಎಲ್ಲೆಲ್ಲಿ ಡ್ಯಾಮೇಜ್ ಮಾಡಿ ಇದ್ರನ್ನ ನಾನು ಕೇಸ್ ಹಾಕ್ತೀನಿ. ಇವತ್ತೇ ನಾನು ಕೇಸ್ ಫೈಲ್ ಮಾಡ್ತೀನಿ. ನಿಮ್ ದುಡ್ಡು ನಿಮ್ಮ ಅಕೌಂಟ್ಗೆ ತಲುಪಿಸುವಂತ ಕೆಲಸ ನಾನು ಮಾಡಿಸ್ತೀನಿ ಅಷ್ಟೇ.
ಮಾಡಿ ನಮ್ದು ಕೊಟ್ಟರೆ ನಮಗೂ ನಿಮಗೂ ಸಹವಾಸನೇ ಇಲ್ವಲ್ಲ ಮೇಡಮ್. ನಾವು ಸಾಲದವ್ರನ್ನ.
ಏನಿಲ್ಲ, ಒಂದ್ ನಿಮಿಷ, ನೀವು ಇಷ್ಟೆಲ್ಲ ಡ್ಯಾಮೇಜ್ ಮಾಡಿದ್ದೀರಲ್ಲ, ನಿಮ್ದು ಕ್ಯಾನ್ಸಲ್ ಮಾಡ್ತೀನಿ. ನಾನು ನನ್ನ ಹೆಸರು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೆಲ್ಲಿದೆಯೋ ಎಲ್ಲ ಸ್ಕ್ರಿಪ್ಟ್ ಇಲ್ಲಿ ತಂದು.
ಮೇಡಮ್, ಅದೇ 30,000 ಅಮೌಂಟ್ ಇದೆ ಮೇಡಮ್, 20,000 ಆಮೇಲೆ ಕೊಡ್ತೀನಿ. ಈಗ 3 ಗಂಟೆಗೆ ಅಂದ್ರೆ ಮೇಡಮ್, ಅದಕ್ಕೆ ಸುಮ್ಮನೆ ಇದೆ ಮೇಡಮ್.
ಹೌದಾ?
ಹಾಂ ಮೇಡಮ್, 30,000 ಹಾಕಂದ್ರೆ ಇವಾಗ ಹಾಕ್ತೀನಿ ಮೇಡಮ್.
ಸರಿ. ಅಲ್ಲ, ಒಟ್ಟಿಗೆ ಹಾಕ್ಬಿಡೋಣ, ಒಟ್ಟಿಗೆ ಹಾಕ್ಬಿಡೋಣ.
ಹಾಂ ಮೇಡಮ್.
3 ಗಂಟೆಗಾ? ಒಂದು 5 ಗಂಟೆ ಅಷ್ಟರಲ್ಲಿ ಆಗುತ್ತಪ್ಪ.
ಹಾಂ, 3 ಗಂಟೆಗೆ ಅಂತ ಹೇಳ್ತಾರೆ. ಅವ್ರು ಕೆಲ್ಸಕ್ಕೆ ಹೋಗಿದ್ದಾರೆ ಮೇಡಮ್, ಬಂದು ಎಷ್ಟು ಕೊಡ್ತೀನಿ 20,000 ಅಂತ ಹೇಳಿದಾರೆ ಮೇಡಮ್.
ಒಂದು ಕೆಲಸ ಮಾಡಿ, ಅವ್ರ ಹತ್ರ ತೆಗೆದುಕೊಡಿ, ನಾನು ಹಾಕಿ ಕೊಟ್ಟಿರ್ತೀನಿ, ಕಳಿಸಿ.
ಹಾಂ, ಹೇಳಿ ಮೇಡಮ್. ಹಾಂ ಮೇಡಮ್. ಹಾಂ ಮೇಡಮ್, ಓಕೆ. ಹಾಂ ಮೇಡಮ್.
ಆಯಿತಾ?
ಹಾಂ ಮೇಡಮ್.
ನನ್ನ ಕಳಿಸಿ.
ನೋಡಿ ಮೇಡಮ್, ಸ್ವಲ್ಪ ಬೇರೆಯವ್ರ ಹತ್ರ ಇಷ್ಟು ಕೊಡ್ತಾ ಇದೀವಿ.
ಇಲ್ಲ, ನಾನು ಮಾಡ್ಕೊಡ್ತೀನಿ, ತಲೆ ಕೆಡ್ಸ್ಕೊಂಬೇಡಪ್ಪ.
ಹಾಂ, ಪಕ್ಕ ಮೇಡಮ್.
ನಾನು ಕೊಡ್ತೀನಿ, ನಿಮ್ಮ ವಯಸ್ಸು ಏನೋ ಒಂದು ಮಾಡ್ತೀನಿ, ನಿಮ್ಮ ವಯಸ್ಸು ಏನೋ ಒಂದು ಮಾಡ್ತೀನಿ.
ತುಂಬ ಕಷ್ಟ.
ಬೆಂಗಳೂರಿಗೆ ಬರ್ತೀರಾ ನೀವು? ಹಾಂ, ಪ್ರೈವೇಟಲ್ಲಿ ನಿಮ್ಮ ಹೆಂಡ್ತಿ ಮಾಡ್ತಾರಾ?
ಹಾಂ, ಬರ್ತೀನಿ ಮೇಡಮ್, ನೀವು ಯಾವಾಗ ಅಂತೀರಿ. ಹಾಂ, ಮಾಡ್ತಾರೆ ಮೇಡಮ್.
ಸರಿ, ನಾನು ನಿಮ್ಮ ಹತ್ರ ಸಾಯಂಕಾಲ ಮಾತಾಡ್ತೀನಿ. ಈಗ ಕಳಿಸಿ ನೀವು ಅದನ್ನು, ನಾನು 20 ಹಾಕಿ ಕೊಡ್ತೀನಿ, ನೀವು ಸಾಯಂಕಾಲ ಕಳ್ತೀರಾ?
ಹಾಂ ಮೇಡಮ್.
ಹ್ಞೂ, ಒಂದು ನಿಮಿಷ ಕೇಳಿ,
ಹಾಂ, ಸರಿ ಮೇಡಮ್.
ಹ್ಞೂ.
ನೀವು 2 ಲಕ್ಷ ಕೊಟ್ಟೋದ್ರಿ ಆಯಿತಾ?
ಹಾಂ ಮೇಡಮ್.
ನಾನು ಅದಕ್ಕೆ 50,000 ಎಣಿಸ್ಬೇಕಾಗಿತ್ತು, 25,000 ಮಾತ್ರ ನಾನು ಕೊಟ್ಟಿಟ್ಟೆ. ಇನ್ನು 25,000ನು ನಾನು ಸೋಮವಾರ ಅಂದ್ಬಿಟ್ಟು ಸುಮ್ಮನೆ ಇದ್ಬಿಟ್ಟೆ ಆಯಿತಾ?
ಹಾಂ.
ಆದರೆ ನಿಮ್ಮದೆಲ್ಲ ರೆಡಿ ಆಗಿದೆ, ಅಲ್ಲೊಂದು ಸಿಗ್ನೇಚರ್ ಆಗಬೇಕು ಸೆಕ್ರೆಟ್ರಿದು.
ಹಾಂ.
ಒಂದು ಇಷ್ಟು ದಿವಸನ ವೆಯ್ಟ್, ಇನ್ನೊಂದು 2 ಡೇಸ್ ವೆಯ್ಟ್ ಮಾಡಿ, ಇನ್ನೇನು 2 ದಿವಸ ನಿಮ್ಗೆ ಕಾಲು ಬರುತ್ತೆ ಸೋಮವಾರ ಅಷ್ಟರಲ್ಲಿ.
ಅದು
ಎಲ್ಲೆಲ್ಲಿ ಫೇಸ್ಬುಕ್ಕಲ್ಲಿ ಹಾಕಿದ್ದೀರಾ, ಎಲ್ಲೆಲ್ಲಿ ಯಾರ್ಯಾರಿಗೆ ಹೇಳಿದ್ದೀರಾ, ಇದನ್ನೆಲ್ಲ ನನಗೆ ತಂದು ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಡ್ತೀನಿ, ನನ್ನ ನೇಮ್ ಡ್ಯಾಮೇಜ್ ಆಗಿದೆ, ನಾನು ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ. ನಿಮ್ದು ಏನಿದೆಯೋ ಅದು ನನ್ನ ಆಫೀಸ್ ಮುಖಾಂತರ ಕ್ಲಿಯರ್ ಮಾಡಿಸ್ತೀನಿ. ಅವ್ರು ಬಂದಿದ್ದಾರೆ, ನಾನು ಅವ್ರಿಗೂ ಹೇಳ್ತಾ ಇರೋದೇ ಕೋಟಿ ಕೋಟಿ ಬಿಚ್ಚಾಯ್ತು, ನಮ್ಗೆ ಯಾಕಪ್ಪ ನಿಮ್ ದುಡ್ಡು ಮೋಸ ಮಾಡೋವಂಥದ್ದು?
ಇಲ್ಲ ಮೇಡಮ್, ನಮ್ಗೆ ಕೊಟ್ಟುಬಿಡಿ, ನಮಗೆ ನಿಮ್ಮ ಸಹವಾಸನೇ ಬೇಡ ಮೇಡಮ್.
ಹ್ಞೂ
ನಿನ್ ಮೇಲೆ ಗೌರವ ಇತ್ತು ಆಯ್ತಾ? ನನ್ಗೆ ಯಾರು ಹೇಳ್ತಾರೆ ಯಾರು ಹೇಳ್ಕೊಡ್ತಾರೆ ನನ್ಗೆ ಗೊತ್ತಿಲ್ಲ. ಮೋಸ ಮಾಡಿ ದುಡ್ಡು ಮಾಡುವಂತ ಹಣೆ ಬರ ನಮ್ಗೇನು ಇಲ್ಲ.
ಹ್ಞೂ
ನಮಗೂ ಕುತ್ಕೊಂಡ್ ತಿನ್ನೋಷ್ಟು ದೇವ್ರು ಕೊಟ್ಟಿದ್ದಾನೆ.
ನನ್ನಲ್ಲಿ ಸ್ಟೇಷನ್ ಬರಂಗೇ ಇಲ್ಲ. ಇವಾಗ ಅದಕ್ಕೆ ಶ್ಯೂರಿಟಿ ಕೊಟ್ಟು ನಾನೆಲ್ಲ ಬಾಂಡ್ ಸೈನ್ ಹಾಕಿ 70,000 ರೂಪಾಯಿ ಬಾಂಡ್ ಕೊಡ್ಬೇಕಂತೆ ಕೋರ್ಟ್ ಇಂದ ಆರ್ಡರ್ ಆಗಿರೋದು. ನಿಮ್ಗೆ ಕಳಿಸ್ತೀನಿ ನೋಡಿ ಬೇಲ್ ಕಾಪಿ. ಇವಾಗ 70,000 ರೂಪಾಯಿ ಬಾಂಡು, ಒಂದು ಗೌರ್ಮೆಂಟ್ ಶ್ಯೂರಿಟಿ, ಒಂದು ಪ್ರಾಪರ್ಟಿ ಶ್ಯೂರಿಟಿ, ಇಷ್ಟೆಲ್ಲ ಕೊಟ್ಟು ನಿಮಗ್ ದುಡ್ಡು ಕೊಟ್ಟು ನಾನು ಕೋರ್ಟ್ಗೂ ಓಡಾಡ್ಬೇಕು.
ನಾಳೆನೆ ನೀನ್ ಬೆಂಗಳೂರಿಗೆ ಬರ್ಬೇಕು.
ಮೇಡಮ್, ಹೇಳೋದು ಕೇಳಿರಿ ಮೇಡಮ್, ನೀವು ಏನೋ ಸುಮ್ಮನೆ.
ಇಲ್ಲ ಚಂದ್ರು, ನಾಳೆನೆ ನೀನ್ ಬೆಂಗಳೂರಿಗೆ ಬರ್ಬೇಕು.
ಮೇಡಮ್, ಹೇಳೋದು ಕೇಳಿರಿ ಮೇಡಮ್, ನೀವು ಏನು.
All the best.
ಕ್ಷಣ ಕ್ಷಣದ ಸುದ್ದಿಗಾಗಿ news81kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.